ಬಹಳ ದೊಡ್ಡ ಕಾರಣ ಇದೆ, ತಮಗೆಲ್ಲ ಗೊತ್ತಿರ್ಬೋದು. ಇಲ್ಲಾಂದರೆ ರುಮಾಲೆಯವರ ಮಾತು ಅಂದರೆ ಅದು ಉನ್ನತ ಸ್ತರದಲ್ಲಿ ಆಡುವಂಥ ಮಾತಾಗಿರ್ತಿತ್ತು. ಇರಲಿ, ಭಗವಂತ ಅವರಿಗೆ ಆದಷ್ಟು ಬೇಗ ಆ ಒಂದು ದುಃಖದಿಂದ ಚೇತರಿಸಿಕೊಳ್ಳುವಂಥ ಶಕ್ತಿಯನ್ನು ಹಂಪಿ ವಿರೂಪಾಕ್ಷ ನೀಡಲಿ ಅಂತ ನಾನು ಕೇಳ್ಕೊತೇನೆ. ಒಂದು, ಸಂಸ್ಕೃತ ಮತ್ತೆ ಸಂಸ್ಕೃತದಿಂದ ಪ್ರಭಾವಿತವಾದಂಥ ಹಳಗನ್ನಡದ ಸಾಹಿತ್ಯ ವಾತಾವರಣಕ್ಕೆ ಪೂರಕವಾಗಿ ವಚನ ಸಾಹಿತ್ಯ ಅನ್ನುವಂಥ ಸಾಹಿತ್ಯವನ್ನು ನಮಗೆ ದೊರಕಿಸ್ಕೊಟ್ಟಿದ್ದು ಹಳಕಟ್ಟಿಯವರು. ಎರಡನೇದು, ಯಾವುದೋ ಒಂದು ಧರ್ಮ ಪ್ರಭಾವವನ್ನು ಬೀರಿ ಇಡೀ ಸಮಾಜದಲ್ಲಿ ನಿಯಂತ್ರಣದಲ್ಲಿಟ್ಕೊಂಡಂಥ ಸಮಯದಲ್ಲಿ ಕನ್ನಡವನ್ನೇ ಉಸಿರಾಗಿಸಿಕೊಂಡ, ಕನ್ನಡ ನೆಲದಲ್ಲೇ ಹುಟ್ಟಿದಂಥ ವೀರಶೈವ ಧರ್ಮದ ಒಳಹನ್ನ, ಹೆಚ್ಚುಗಾರಿಕೆಯನ್ನ ಎತ್ತು ತೋರಿಸಿದ್ದು ಒಂದು ಹಳಕಟ್ಟಿಯವರ ಒಂದು ಬಹಳ ದೊಡ್ಡ ಸಾಧನೆ. ನೋಡಿ, ಹಳಕಟ್ಟಿಯವರು ವಚನಗಳನ್ನ ಶಾಸ್ತ್ರದ ರೀತಿ ಪರಿಭಾವಿಸಿದ್ರು. ಮತ್ತೊಬ್ಬರು ಎಂ.ಆರ್. ಶ್ರೀನಿವಾಸ ಮೂರ್ತಿಯವರು ವಚನವನ್ನ ಧರ್ಮದ ರೀತಿಯಲ್ಲಿ ಪರಿಭಾವಿಸಿದ್ರು. ಎಂ. ಚಿದಾನಂದ ಮೂರ್ತಿಯವರು ವಚನಗಳನ್ನ ಸಾಹಿತ್ಯದ ರೀತಿಯಲ್ಲಿ ಪರಿಭಾವಿಸಿದರು. ಎರಡಕ್ಕೂ ಎಷ್ಟು ಕಾಲದ ಅಂತರ ಇದೆ ನೋಡಿ. ವಚನಗಳನ್ನ ನಾವು ಸಾಹಿತ್ಯ ಅಂತ ಒಪ್ಕೋಬೇಕಾದ್ರೆ ಆಧುನಿಕ ಕಾಲದವರೆಗೂ ಬರಬೇಕಾಯ್ತು ನಾವು. ಅಂದ್ರೆ ಅಷ್ಟು ತಾರತಮ್ಯ ಇಡೀ ಸಮಾಜದಲ್ಲಿ ಇತ್ತು. ಈಗ ವಚನಗಳನ್ನಂತೂ ನಾವು ಒಂದು ಸಮಾಜದ ಕಣ್ಣು ತೆರೆಸಿದ ಸಾಹಿತ್ಯ, ಒಂದು ಸಮಾಜಕ್ಕೆ ಬಾಯಿಯನ್ನು ಕೊಟ್ಟ ಸಾಹಿತ್ಯ, ಮಹಿಳಾ ವಲಯಕ್ಕೆ ಸ್ವತಂತ್ರವನ್ನು ನೀಡಿದಂಥ ಸಾಹಿತ್ಯ, ಹೀಗೆ ಆಧುನಿಕ ಪರಿಭಾಷೆಯಲ್ಲಿ ನಾನಾ ರೀತಿ ವಚನ ಸಾಹಿತ್ಯವನ್ನು ಇವತ್ತು ನಾವು ವಿಶ್ಲೇಷಿಸುವ ಕೆಲಸಗಳು ನಡೀತಾ ಇದೆ. ಹೀಗೆ ಒಂದು ಇಡೀ ಕನ್ನಡ ಸಾಹಿತ್ಯ ಅಧ್ಯಯನದ ದಿಕ್ಕನ್ನೇ, ಆಲೋಚನೆಯ ದಿಕ್ಕನ್ನೇ ಬದಲಾಯಿಸೋದಕ್ಕೆ ಕಾರಣರಾದವರು ಬಾಬು ಹಳಕಟ್ಟಿಯವರು ಅನ್ನೋದನ್ನ ನಾವು ಮರಿಬಾರದು. ಆ ಹಳಕಟ್ಟಿಯವರು ಅಷ್ಟೆಲ್ಲ ಸಾಹಿತ್ಯದ ವಿಶೇಷತೆಯನ್ನು ನಮ್ಮ ಮುಂದೆ ಇಡಬೇಕಾದ್ರೆ ಅವರು ವೈಯಕ್ತಿಕವಾಗಿ ಮತ್ತೆ ಸಾಂಘಿಕವಾಗಿ ಎಷ್ಟು ಶ್ರಮ ಪಟ್ಟಿದ್ದಾರೆ ಅನ್ನೋದು ಈ ಶಿಬಿರದಲ್ಲಿ ನಿಮಗೆ ಗೊತ್ತಾಗ್ತದೆ. ಇವತ್ತು ನಾವು ಏನು ಬಹಳ ಮುಖ್ಯವಾಗಿ ನಿಮಿಷದಲ್ಲಿ ಸಾವಿರಾರು ಪ್ರತಿಗಳನ್ನು ಮುದ್ರಿಸ್ತೀವಿ. ಇವತ್ತು ಅತಿ ಸುಲಭನಾಗಿ ನಮ್ಮ ಕೈಗೆ ಪುಸ್ತಕಗಳು ಸಿಗ್ತವೆ, ಅತಿ ಸುಲಭನಾಗಿ ಇವತ್ತು ನಾವು ಅಕ್ಷರಗಳೊಂದಿಗೆ ಆಟ ಆಡಬಹುದು. ಆದರೆ ಇದೇ ಕೆಲಸ 50 ವರ್ಷ, 60 ವರ್ಷ, 100 ವರ್ಷದ ಮುಂಚೆ ಬಹಳ ಕ್ಲಿಷ್ಟವಾಗಿತ್ತು ಅನ್ನೋದನ್ನು ನೀವು ತಿಳ್ಕೋಬೇಕು. ಒಂದು ಪುಸ್ತಕವನ್ನು ನೀವು ಓದಬೇಕು ಅಂದ್ರೆ ಆ ಊರಲ್ಲಿ ಯಾರು ವಿದ್ಯಾವಂತರಿದ್ದಾರೆ, ಯಾರು ಪುಸ್ತಕಗಳ ಹಸ್ತಪ್ರತಿಗಳನ್ನು ಸಂಗ್ರಹಿಸಿ ಇಟ್ಕೊಂಡಿದ್ದಾರೆ, ಅವರೇನಾದರೂ ಕರುಣೆ ತೋರಿ ನಿಮಗೆ ಕೊಟ್ಟರೆ ಮಾತ್ರ ನೀವು ಅದನ್ನು ಓದಬಹುದಾಗಿತ್ತು.
ಈ ಓದುವುದನ್ನ, ಪುಸ್ತಕಗಳನ್ನ ಸಾರ್ವತ್ರೀಕರಣಗೊಳಿಸಿದ್ದು ಬ್ರಿಟಿಷರು ಅನ್ನೋದನ್ನು ನಾವು ಮರಿಬಾರದು. ಯಾವಾಗ ಮುದ್ರಣ ಯಂತ್ರಗಳು ಕರ್ನಾಟಕಕ್ಕೆ ಕಾಲಿಟ್ಟೋ ಆಗ ಈ ಪುಸ್ತಕ ಸಂಸ್ಕೃತಿ ಅನ್ನೋದು ಒಂದು ವಲಯದಿಂದ ಸಾರ್ವಜನಿಕಗೊಳ್ಳೋದಕ್ಕೆ ಸಾಧ್ಯ ಆಯಿತು. ಆ ನಂತರ ಅದು ಇತಿಹಾಸ ನಿಮಗೆ ಗೊತ್ತೇ ಇದೆ. ಹೀಗಾಗಿ ಹಳಕಟ್ಟಿಯವರು ಮನೆ ಮನೆಗೆ ತೆರಳಿ ಹಸ್ತಪ್ರತಿ ಕಟ್ಟುಗಳನ್ನು ಸಂಗ್ರಹಿಸಿ, ಅವುಗಳನ್ನು ಸಂರಕ್ಷಿಸಿ, ಅವುಗಳನ್ನು ಹೊಸಗನ್ನಡಕ್ಕೆ ಪರಿವರ್ತಿಸಿ ನಮಗೆ ಕೊಟ್ಟರು. ಹೀಗೆ ಅವರು ಆ ಶ್ರಮ ಪಡದೇ ಇಲ್ಲದಿದ್ದರೆ, ತಮ್ಮ ವೈಯಕ್ತಿಕ ಸಂಸಾರವನ್ನು ಮರೆತರು, ವೈಯಕ್ತಿಕ ಸುಖಗಳನ್ನು ಮರೆತರು, ಬಹಳ ಕಷ್ಟವನ್ನು ಪಟ್ಟರು. ಹೇಳ್ತಾ ಇರ್ತಾರೆ, ಯಾವಾಗಲೂ ಅವರು ಕರಿಕೋಟನ್ನೇ ಹಾಕ್ತಾ ಇದ್ರಂತೆ. ಒಂದ್ಸರಿ ಒಬ್ರು ಕೇಳಿದ್ರಂತೆ, ಯಾಕೆ ಯಾವಾಗಲೂ ಕೋಟ್ ಹಾಕ್ತಿರಲ್ಲ ಸೆಕೆ ಒಳಗು ಅಂದ್ರೆ, ಕೋಟ್ ಬಿಚ್ಚಿದ್ರೆ ನನ್ನ ಶರ್ಟ್ ತೂತಾಗಿದೆ, ಎಲ್ರಿಗೂ ಗೊತ್ತಾಗುತ್ತೆ, ಅದು ಒಂದೇ ಇರೋ ಶರ್ಟ್, ಅದಕ್ಕೆ ಯಾವಾಗಲೂ ಕೋಟ್ ಹಾಕ್ತೀನಿ ಅಂತ ಹೇಳ್ತೀವಿ. ಅಂದ್ರೆ ಅಷ್ಟು.